ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to my channel. ಹಾಗೆ ನನ್ನ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಈ ಒಂದು minivlog ಬಂದು ಶನಿವಾರದ ಒಂದು minivlog ಆಗಿರುತ್ತೆ. ಇನ್ನು ಶನಿವಾರ ಅಂತ ಹೇಳಿದ್ರೆ ಹಿಂದಿನ ದಿನ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ವಿ. ಹಬ್ಬ ಅಂತೂ ಎಲ್ಲರಿಗೂ ಎಲ್ಲರ ಮನೇಲೂ ತುಂಬಾ ಚೆನ್ನಾಗಿ ಆಗಿದೆ ಅಂತ ಅಂದ್ಕೊಳ್ತೀನಿ. ನಮ್ಮ ಮನೇಲೂ ಕೂಡ ತುಂಬಾ ಸಿಂಪಲಾಗಿ ಆಯಿತು ಈ ವರ್ಷ, ಖುಷಿನೇ ಆಯಿತು. ಟಿಫನ್ನಿಗೆ ಅಂತ ಹೇಳಿ ಸಿಂಪಲಾಗಿ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ. ಇನ್ನು ಅದೆಲ್ಲ ಆಯಿತು, ಕೆಲಸ ಎಲ್ಲ ಮುಗ್ದಿತ್ತು, ನಿನ್ನೆನೇ ಎಲ್ಲ ಮುಗ್ದಿತ್ತಲ್ಲ ಅಂತ ಹೇಳಿ. ಇನ್ನು ಇವತ್ತು ರಕ್ಷಾಬಂಧನ ಇರೋದ್ರಿಂದ ನಮ್ಮ ಮನೆಯವರ ಅಣ್ಣನ ಮಗಳು ಬಂದು ನಮ್ಮ ಮಕ್ಕಳಿಗೆ ರಾಖಿ ಕಟ್ತಾಳೆ. ಹಾಗಾಗಿ ಅವಳಿಗೆ ಏನಾದ್ರು ಗಿಫ್ಟ್ ಕೊಡೋಣ ಅಮ್ಮ ಅಂತ ಹೇಳಿ ಮಗ ಹೇಳ್ತಿದ್ದ. ಇನ್ನು ನಾನೇ ಸೆಲೆಕ್ಟ್ ಮಾಡ್ತೀನಿ ಅಂತಲೂ ಕೂಡ ಅವನು ಹೇಳ್ತಿದ್ದ. ಇನ್ನು ಅದಂತೂ ತುಂಬಾ ಖುಷಿಯಾದ ವಿಚಾರ ಅಲ್ವಾ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರವ್ರಿಗೆ ಏನೇನು ಇಷ್ಟ ಆಗುತ್ತೋ ಆ ಗಿಫ್ಟ್ನ ಕೊಡೋದ್ರಿಂದ ಅವ್ರ ಅಕ್ಕನಿಗೂ ಕೂಡ ಖುಷಿ ಆಗ್ಬೋದು ಅಂತ ನನ್ನ ಮನಸ್ಸಲ್ಲೂ ಅನ್ನಿಸ್ತು. ವರ್ಷ ವರ್ಷ ನಾನೇ ತೊಗೊಂಡು ಬರ್ತಿದ್ದೆ, ಬಟ್ ಅಮೌಂಟ್ ನಮ್ಮದೇ ಆಗಿರುತ್ತೆ, ಸೆಲೆಕ್ಟ್ ಅವ್ರದ್ದಾಗಿರುತ್ತೆ. ನನಗೂ ಕೂಡ ತುಂಬಾ ಚೆನ್ನಾಗಿ ಸೆಲೆಕ್ಟ್ ಮಾಡ್ದೆ, ರೀಸನಬಲ್ಲು ಕೂಡ ಇತ್ತು, ಮತ್ತು ಅವಳಿಗೂ ಕೂಡ ಯೂಸ್ ಆಗೋ ಅಂಥ ಥಿಂಗ್ಸ್ನೇ ಸೆಲೆಕ್ಟ್ ಮಾಡಿದ್ದಾನೆ. ತುಂಬಾ ಖುಷಿ ಆಯಿತು. ಇನ್ನು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅವಳು ರಾಖಿನ ತೊಗೊಂಡು ಬಂದು ಕೂತ್ಕೊಂಡು ವೆಯ್ಟ್ ಮಾಡ್ತಿದ್ಲು. ಅವನು ಬಂದಿದ್ದ ತಕ್ಷಣ ನೋಡಿ ಖುಷಿ ಆದ. ಇನ್ನು ರಾಖಿ ಎಲ್ಲ ಕಟ್ಟಿ ಅವಳು ಸಿಂಪಲಾಗಿ ಆರತಿನೆಲ್ಲ ಮಾಡಿದ್ಲು. ಅವಳು ಚಾಕ್ಲೇಟ್ಸ್ನೆಲ್ಲ ತಂದು ಕೊಟ್ಟಳು. ಈ ಥರ ಒಂದು ಸಂಸ್ಕಾರಗಳನ್ನೆಲ್ಲ ಮಕ್ಕಳಿಗೆ ನಾವು ಕಲಿಸ್ಕೊಡ್ತಾ ಇರಬೇಕು. ಸಣ್ಣದ್ರಲ್ಲಿ ನಾವು ಏನು ಪಾಲನೆ ಮಾಡ್ಕೊಂಡು ಬಂದಿರ್ತೀವೋ ಮಕ್ಕಳಿಗೆ, ದೊಡ್ಡವ್ರು ಆದಮೇಲೂ ಸಹಿತ ಅದೇ ಬರುತ್ತೆ. ಇನ್ನು ಆಶೀರ್ವಾದನೆಲ್ಲ ತೊಗೊಳ್ತಾ ಇದ್ರು, ಖುಷಿನೇ ಆಯಿತು ಇವನ್ನೆಲ್ಲ ನೋಡಿದ ಮೇಲೆ. ಹಂಗೆ ಒಂದು ಫೋಟೋನೂ ಕೂಡ ತಕ್ಕೊಂಡ್ವಿ. ಇನ್ನು ಹುಡುಗರು ಬಂದಿದ್ದರು, ಏನಾದ್ರು ಮಾಡಿಕೊಡೋಣ ಅಂತ ಅನ್ನಿಸ್ತಿತ್ತು. ನಾನು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದೆ, ಟಯರ್ಡ್ ಅಂತ ಆಗಿತ್ತು. ಈ ಸಿಂಪಲಾಗಿ ಏನು ಮಾಡೋಣ ಅಂತ ಕೇಳಿದೆ ಅಕ್ಕನ. ನೋಡಿ ಏನು ಮಾಡ್ತೀಯಾ ಅಂದ್ಲು. ಆಮೇಲೆ ಈಸಿ ಆಗೋದು ಅಂತ ಹೇಳಿದ್ರೆ ಗೊತ್ತಲ್ಲ, ಪಾಸ್ತಾ ಮಕ್ಳಿಗೂ ಕೂಡ ಇಷ್ಟ ಆಗ್ಬೋದು ಅಂತ ಹೇಳಿ ಪಾಸ್ತಾನ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿಂದ್ಕೊಂಡು ಸ್ವಲ್ಪ ಅದಕ್ಕೆ ಸೈಡಾಗಿ ಬಜ್ಜಿನ ಮಾಡ್ಕೊಂಡಿದ್ವಿ. ಇನ್ನು ಇದೆಲ್ಲ ಮುಗಿಸ್ಕೊಂಡು ನಮ್ಮ ಮನೇಲೆಲ್ಲ ಆಗಿದ್ದಾದ್ಮೇಲೆ ನನ್ನ ಫ್ರೆಂಡ್ ಮಗಳು ಎವ್ರಿ ಇಯರ್ ಇವಳು ಕೂಡ ನನ್ನ ಮಕ್ಕಳಿಗೆ ರಾಖಿನ ಕಟ್ತಾಳೆ. ತುಂಬಾ ಖುಷಿ ಆಗುತ್ತೆ. ಗಂಡು ಮಕ್ಕಳು ಅಂತ ಬೇಜಾರಾಗೋ ಅಂಥ ವಿಷಯ ಏನಿಲ್ಲ, ಯಾಕಂದರೆ ಅವ್ರಿಗೂ ರಾಖಿ ಕಟ್ಟೋಕ್ಕೆ ಅಂತ ಹೇಳಿ ಅಕ್ಕ ಆಗಲಿ ತಂಗಿ ಆಗಲಿ ಇದ್ದಾರೆ ಅಂತ ಅನಿಸುತ್ತೆ. ಈ ವಿಷಯ ಅಂತೂ ತುಂಬಾ ಖುಷಿ ಆಗೋಂಥದ್ದು. ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾನು ನಾಳಿನ ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.